ಮಿಕ್ಸಿ ಜಾರನ್ನು ಈ ರೀತಿ ಸ್ಟೌವ್ ಮೇಲೆ ಹಾಕಿ ನೋಡಿ ಪ್ರತಿ ಮಹಿಳೆಯು ಪ್ರತಿದಿನ ಟೆನ್ಷನ್ ಪಡೋದೇ ತಪ್ಪತ್ತೆ ನಮಸ್ಕಾರ ಎಲ್ರಿಗೂ ಇವತ್ತಿನ ವಿಡಿಯೋಗೆ ಆತ್ಮೀಯವಾದಂಥ ಸ್ವಾಗತ ಇವತ್ತಿನ ವಿಡಿಯೋದಲ್ಲಿ ನಮ್ಮ ಮಹಿಳೆಯರಿಗೆ ಉಪಯೋಗ ಆಗುವಂಥ ಸೂಪರ್ ಟಿಪ್ಸ್ಗಳನ್ನ ನೋಡೋಣ ಬನ್ನಿ ನಾನಿಲ್ಲಿ ಒಂದು ಬಟ್ಲನ್ನು ತೊಗೊಂಡಿದ್ದೀನಿ ಅದಕ್ಕೆ ಸ್ವಲ್ಪ ಬಿಸಿ ನೀರನ್ನು ತೊಗೊಂಡಿದ್ದೀನಿ ಬಿಸಿ ನೀರಿನ ಜೊತೆಗೆ ಸ್ವಲ್ಪ ಅಕ್ಕಿ ಹಿಟ್ಟನ್ನು ತೊಗೋಬೇಕಾಗತ್ತೆ ಸ್ವಲ್ಪ ಸ್ವಲ್ಪನೇ ಅಕ್ಕಿ ಹಿಟ್ಟನ್ನು ಸೇರಿಸ್ತಾ ಈ ರೀತಿ ಕ್ರೀಮಿಯಾಗಿ ಬರಬೇಕು ಆ ಕನ್ಸಿಸ್ಟೆನ್ಸಿಗೆ ಇದನ್ನು ಕಲಿಸ್ಕೋಬೇಕಾಗತ್ತೆ ನೋಡಿ ಒಂದು ರೀತಿ ಕ್ರೀಮ್ ಥರ ಬರಬೇಕು ಆ ಅದಕ್ಕೆ ಇದನ್ನು ಕಲಿಸ್ಕೋಬೇಕಾಗತ್ತೆ ಇದ್ರ ಜೊತೆಗೆ ಸ್ವಲ್ಪ ಅರಿಶಿನವನ್ನು ಹಾಕ್ಕೊಳ್ತಾ ಇದ್ದೀನಿ ಕಸ್ತೂರಿ ಅರಿಶಿಣ ಹಾಕ್ಕೊಂಡ್ರೆ ತುಂಬಾ ಒಳ್ಳೆಯದು ಇಲ್ಲಾಂದರೆ ಮಾಮೂಲಿ ಅರಿಶಿಣದ ಪುಡಿಯನ್ನೇ ಹಾಕೊಳ್ಳಿ ಅರಿಶಿನದ ಪುಡಿ ಹಾಕಿದ ನಂತರ ಇದನ್ನು ಕ್ಲೀನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ ನೋಡಿ ಒಂದೊಳ್ಳೆ ಫೇಸ್ ಪ್ಯಾಕ್ ಅಥವಾ ಸ್ಕಿನ್ನಲ್ಲಿರುವಂಥ ಟ್ಯಾನ್ ರಿಮೂವಿಂಗ್ ಪ್ಯಾಕ್ ಅಂತಲೇ ಹೇಳ್ಬೋದು ಸಿದ್ಧ ಆಗಿದೆ ಇವಾಗ ಕಲಿಸ್ಕೊಂಡಿರೋಂಥ ಈ ಮಿಶ್ರಣವನ್ನು ಮುಖಕ್ಕೆ ಮತ್ತು ಕೈಗೆ ಕಾಲ್ಗೆ ಎಲ್ಲ ಕ್ಲೀನಾಗಿ ಹಚ್ಕೋಬೇಕಾಗತ್ತೆ ಕ್ಲೀನಾಗಿ ಹಚ್ಕೊಂಡು ಮಸಾಜ್ ಮಾಡಬೇಕಾಗತ್ತೆ ಒಂದೆರಡು ನಿಮಿಷಗಳ ಕಾಲ ಮಸಾಜ್ ಮಾಡಿ ನಂತರ ತೊಳೆಯೋದ್ರಿಂದ ಅನ್ನೋದು ತುಂಬ ಚೆನ್ನಾಗಿ ಗ್ಲೋ ಆಗುತ್ತೆ ಲೈವ್ ರಿಸಲ್ಟ್ ನೀವೇ ನೋಡಿದ್ರಲ್ಲ ಹಾಗಿದ್ರೆ ಮುಂದಿನ ಟಿಪ್ಪನ್ನು ನೋಡೋಣ ಬನ್ನಿ ನಾನಿಲ್ಲಿ ಒಂದು ಚಿಕ್ಕ ಬಟ್ಲನ್ನು ತೊಗೊಂಡಿದ್ದೀನಿ ಅದ್ರ ಜೊತೆಗೆ ಕಾಲು ಸ್ಪೂನ್ ಆಗೋಷ್ಟು ವ್ಯಾಸಲೀನ್ನ ತೊಗೊಂಡಿದ್ದೀನಿ ವ್ಯಾಸ್ಲಿನ್ ಜೊತೆಗೆ ಕಾಲು ಸ್ಪೂನ್ ಆಗೋಷ್ಟು ಈಗ ಅರ್ಧ ಸ್ಪೂನ್ ಆಗೋಷ್ಟು ವ್ಯಾಸ್ಲಿನ್ ತೊಗೊಂಡ್ರೆ ಅರ್ಧ ಸ್ಪೂನ್ ಆಗೋಷ್ಟು ಅಲೋವೆರಾ ಜೆಲ್ ತಗೋಬೇಕಾಗತ್ತೆ ನಾನಿಲ್ಲಿ ಕಾಲು ಸ್ಪೂನ್ ಆಗೋಷ್ಟು ವ್ಯಾಸ್ಲಿನ್ ತೊಗೊಂಡಿದ್ದೀನಿ ಹಾಗಾಗಿ ಕಾಲು ಸ್ಪೂನ್ ಆಗೋಷ್ಟು ಅಲೋವೆರಾ ಜೆಲ್ಲನ್ನು ಕೂಡ ತೊಗೊಂಡಿದ್ದೀನಿ ಎರಡನ್ನೂ ಈ ಥರ ಕ್ಲೀನಾಗಿ ಮಿಶ್ರಣ ಮಾಡ್ಕೋಬೇಕಾಗತ್ತೆ ಸ್ಟಾರ್ಟಿಂಗಲ್ಲಿ ಬ್ಲೆಂಡ್ ಆಗೋಲ್ಲ ನಂತರ ನೋಡಿ ಎರಡನ್ನೂ ಸೇರಿಸಿ ಕಲಿಸ್ತಾ ಕಲಿಸ್ತಾ ಈ ಥರ ಕ್ರೀಮ್ ರೆಡಿ ಆಗುತ್ತೆ ಇದನ್ನು ರಾತ್ರಿ ಮಲ್ಗೋದಕ್ಕಿಂತ ಮೊದಲು ಕೈ ಕಾಲಿಗೆಲ್ಲ ಹಚ್ಚಿ ಮಲ್ಗೋದ್ರಿಂದ ಸ್ಕಿನ್ ತುಂಬಾ ತೇವಾಂಶದಿಂದ ಕೂಡಿರುತ್ತೆ ಚಳಿಗಾಲ ಬಂತು ಎಷ್ಟೇ ೇ ಕ್ರೀಮ್ಗಳನ್ನ ಬಳಸಿದ್ರು ಸ್ಕಿನ್ನೆಲ್ಲ ಒಡಿತಾ ಇದೆ ಅನ್ನೋರು ಈ ಒಂದು ಟಿಪ್ಪನ್ನು ಟ್ರೈ ಮಾಡಿ ತುಂಬಾ ಮಾಯಶ್ಚರ್ ಆಗುತ್ತೆ ಸ್ಕಿನ್ ಅನ್ನೋದು ತೇವಾಂಶದಿಂದ ಕೂಡಿರುತ್ತೆ ಇದೆರಡನ್ನೂ ಸೇರಿಸಿ ಹಚ್ಚೋದ್ರಿಂದ ಸ್ಕಿನ್ ಅನ್ನೋದು ತುಂಬಾ ಆಗಿ ಕೂಡ ಕಾಣುತ್ತೆ ರಿಸಲ್ಟನ್ನು ನೀವೇ ಇಲ್ಲಿ ನೋಡ್ತಾ ಇದ್ದೀರಾ ಅಲ್ವಾ ಹಾಗಿದ್ರೆ ಟ್ರೈ ಮಾಡಿ ನೋಡಿ ಮುಂದಿನ ಟಿಪ್ ಬಾಳೆಹಣ್ಣನ್ನು ತಂದಿರ್ತೀವಿ ಫ್ರೆಶ್ ಆಗಿರಬೇಕು ಹೆಚ್ಚು ದಿನಗಳ ಕಾಲ ಹೇಳಿ ಎಲ್ಲರಿಗೂ ಆಸೆ ಇರುತ್ತೆ ಆದರೆ ಹೇಗಪ್ಪ ಫ್ರೆಶ್ ಆಗಿ ಇರೋ ಥರ ನೋಡ್ಕೊಳ್ಳೋದು ಅಂತಂದರೆ ಬಾಳೆಹಣ್ಣಿನ ಹಿಂಭಾಗದಲ್ಲಿ ಈ ರೀತಿ ಪೇಪರನ್ನು ಹಾಕಿ ಟಿಶ್ಯೂ ಪೇಪರ್ ಇದ್ರೆ ಟಿಶ್ಯೂ ಪೇಪರ್ ಹಾಕಿ ಇಲ್ಲಾಂದರೆ ಮಾಮೂಲಿ ಪೇಪರ್ ಇದ್ರೂ ಕೂಡ ಹಾಕ್ಬೋದು ಪೇಪರ್ನ ಹಾಕಿ ಟೈಟಾಗಿ ರಬ್ಬರ್ ಬ್ಯಾಂಡನ್ನು ಹಾಕಿಬಿಡಿ ಇದರಿಂದ ಬಾಳೆಹಣ್ಣು ಹೆಚ್ಚು ದಿನಗಳ ಕಾಲ ತಾಜಾತನದಿಂದ ಕೂಡಿರುತ್ತೆ ಈ ಟಿಪ್ಪನ್ನು ಖಂಡಿತ ಟ್ರೈ ಮಾಡಿ ನೋಡಿ ಮುಂದಿನ ಟಿಪ್ ಚಿಕ್ಕದೊಂದು ಬೌಲ್ ಅಥವಾ ಲೋಟವನ್ನು ತಗೋಬೇಕಾಗುತ್ತೆ ಅದಕ್ಕೆ ಅರ್ಧ ಸ್ಪೂನ್ ಆಗೋಷ್ಟು ಬೇಕಿಂಗ್ ಸೋಡಾ ಹಾಕ್ಕೊಂಡಿದ್ದೀನಿ ಒಂದು ಕರ್ಪೂರವನ್ನು ತೊಗೊಂಡು ಪುಡಿ ಮಾಡಿ ಹಾಕ್ಕೊಂಡಿದ್ದೀನಿ ಇದ್ರ ಜೊತೆಗೆ ಅರ್ಧ ಸ್ಪೂನ್ ಆಗೋಷ್ಟು ಅರಿಶಿನದ ಪುಡಿಯನ್ನು ಕೂಡ ಹಾಕ್ಕೊಂಡಿದ್ದೀನಿ ಇದಿಷ್ಟರ ಜೊತೆಗೆ ಈಗ ಒಂದು ಸ್ಪೂನ್ ಆಗೋಷ್ಟು ಅಡುಗೆ ಎಣ್ಣೆ ಕುಕ್ಕಿಂಗ್ ಆಯಿಲ್ನ ಹಾಕೋಬೇಕಾಗುತ್ತೆ ಹಾಕಿ ಈ ಥರ ಕ್ಲೀನಾಗಿ ಕಲಿಸ್ಕೋಬೇಕು ನೋಡಿ ಒಂದೊಳ್ಳೆ ಪೇಸ್ಟ್ ಥರ ಇದು ಸಿದ್ಧ ಆಗಿದೆ ಇದನ್ನು ಏನಕ್ಕೆ ಬಳಸ್ಬೋದು ಅಂತ ಮುಂದೆ ಶೇರ್ ಮಾಡ್ತೀನಿ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡೋಕ್ಕೆ ಹೋಗ್ಬೇಡಿ ಒಂದು ಈರುಳ್ಳಿನ ತೊಗೋಬೇಕಾಗತ್ತೆ ಮುಂಭಾಗದಲ್ಲಿ ಮತ್ತು ಹಿಂಭಾಗದಲ್ಲಿ ಈ ರೀತಿ ಸಿಪ್ಪೆನ ಬಿಡಿಸ್ಕೋಬೇಕಾಗತ್ತೆ ನಂತರ ಮಧ್ಯಭಾಗಕ್ಕೆ ಇದನ್ನು ಕಟ್ ಮಾಡ್ಕೊಳ್ಬೇಕಾಗತ್ತೆ ಈಗ ನೋಡಿ ಮಧ್ಯಭಾಗ ಕಟ್ ಮಾಡ್ಕೊಂಡ ನಂತರ ಈರುಳ್ಳಿನ ಈ ರೀತಿ ಒಂದೊಂದೇ ಸ್ಲೈಸ್ ಆಗಿ ಬಿಡಿಸ್ಕೋಬೇಕಾಗತ್ತೆ ನಾನು ಈ ರೀತಿ ಬಿಡಿಸ್ಕೊಂಡಿದ್ದೀನಿ ಇವಾಗ ಸಿದ್ಧ ಮಾಡ್ಕೊಂಡಿದ್ವಲ್ಲ ಆ ಪೇಸ್ಟನ್ನು ಈ ರೀತಿ ಈರುಳ್ಳಿ ಒಳಗಡೆ ಹಾಕಬೇಕಾಗತ್ತೆ ನಾವಿಲ್ಲಿ ಅಡುಗೆ ಎಣ್ಣೆನ ಬಳಸಿರೋದ್ರಿಂದ ಜಿರಳೆಗಳು ಇದಕ್ಕೆ ಅಟ್ರಾಕ್ಟ್ ಆಗುತ್ತೆ ಮತ್ತು ಇದರಲ್ಲಿ ನಾವು ಬೇಕಿಂಗ್ ಸೋಡಾ ಕರ್ಪೂರ ಎಲ್ಲ ಬಳಸಿರೋದ್ರಿಂದ ಜಿರಳೆಗಳಾಗಲಿ ಹಲ್ಲಿಗಳಾಗಲಿ ಇದರ ಒಂದು ಗಮಕ್ಕೆ ಸ್ಟ್ರಾಂಗಾದ ವಾಸನೆಗೆ ಮನೆ ಬಿಟ್ಟು ತೊಲಗುತ್ತೆ ಅಂತಲೇ ಹೇಳ್ಬೋದು ಇನ್ ಕೇಸ್ ಏನಾದರೂ ಇದನ್ನು ಜಿರಳೆಗಳೆಲ್ಲ ತಿಂದರೆ ಅವುಗಳು ಸಾಯುತ್ತೆ ಸೊ ಮನೆಯಲ್ಲಿ ಜಿರಳೆಗಳ ಮತ್ತು ಹಳ್ಳಿಗಳ ಕಾಟ ಅನ್ನೋದು ನಾಶ ಆಗುತ್ತೆ ಹಲ್ಲಿಗಳಂತೂ ಇದರ ಸ್ಟ್ರಾಂಗ್ ವಾಸನೆಗೆ ಮನೆಯಿಂದ ಓಡುತ್ತೆ ಈ ಒಂದು ಟಿಪ್ ಇಷ್ಟ ಆದರೆ ಲೈಕನ್ನು ನೀಡಿ ಮುಂದಿನ ಟಿಪ್ ಲಟ್ಟಣಿಗೆ ನಾವು ಚಪಾತಿನ ಲಟ್ಟಿಸೋದಕ್ಕೆ ಬಳಸ್ತಾನೆ ಇರ್ತೀವಿ ಇದನ್ನು ತೊಳೆದ ಹಾಗೆ ಇಟ್ಬಿಡ್ತೀವಿ ಆದರೆ ನೋಡಿ ನಾವು ಚಪಾತಿನೆಲ್ಲ ಒಸಿತಾನೆ ಇರ್ತೀವಿ ಅಂದರೆ ಲಟ್ಟಿಸ್ತಾ ಇರ್ತೀವಿ ಅಲ್ವಾ ಅದರಲ್ಲಿ ಬ್ಯಾಕ್ಟೀರಿಯಾಗಳೆಲ್ಲ ಸೇರಿಕೊಂಡಿರುತ್ತೆ ಹಾಗಾಗಿ ತಿಂಗಳಿಗೊಮ್ಮೆ ಅಥವಾ ಹದಿನೈದು ದಿನಕ್ಕೊಮ್ಮೆ ಆದರೂ ಲಟ್ಟನ್ಗೆನ ಈ ರೀತಿ ಸ್ಟವ್ ಮೇಲೆ ಒಂದು ನಿಮಿಷಗಳ ಕಾಲ ಬಿಸಿ ಮಾಡೋದ್ರಿಂದ ಇದರಲ್ಲಿ ಬ್ಯಾಕ್ಟೀರಿಯಾಗಳೆಲ್ಲ ಸೇರಿದ್ರೆ ಈ ಥರ ಲಟ್ಟಣ್ಗೆನ ಬಿಸಿ ಮಾಡೋದ್ರಿಂದ ಲಟ್ಟಣ್ಗೆ ಅನ್ನೋದು ಕೂಡ ತುಂಬ ಚೆನ್ನಾಗಿ ಡೀಪ್ ಕ್ಲೀನ್ ಆಗುತ್ತೆ ಇದರಲ್ಲಿ ಹಿಟ್ಟೇನಾದರೂ ಅಂಟಿದರೆ ನೋಡಿ ಈ ರೀತಿ ಕ್ಲೀನಾಗಿ ಸುಟ್ಟು ಹೊರಗಡೆ ಬರುತ್ತೆ ಈ ವಿಧಾನದಲ್ಲಿ ಲಟ್ಟಣ್ಗೆನ ಕ್ಲೀನ್ ಮಾಡ್ಕೊಂಡು ನೋಡಿ ತುಂಬ ಚೆನ್ನಾಗಿ ಡೀಪ್ ಕ್ಲೀನ್ ಆಗೋದ್ರ ಜೊತೆಗೆ ತುಂಬ ಕ್ಲೀನಾಗಿ ನೀಟಾಗಿ ಕೂಡ ಕಾಣಿಸುತ್ತೆ ಮೊದಲು ಹೇಗಿತ್ತು ನಂತರ ಯಾವ ಥರ ನೀಟಾಗಿ ಕ್ಲೀನಾಗಿದೆ ಅಂತ ನೀವು ಇಲ್ಲಿ ನೋಡ್ಬೋದು ನಾವು ಎಲ್ಲಾದರೂ ಟ್ರಾವೆಲ್ ಮಾಡ್ತಾಯಿದ್ದೀವಿ ಈ ರೀತಿ ಗಾಜಿನ ಬಳೆಗಳು ಡ್ರೆಸ್ ಮ್ಯಾಚಿಂಗ್ ಅಂತೇಳಿ ತೊಗೊಂಡಿರ್ತೀವಿ ಬ್ಯಾಗ್ನಲ್ಲಿ ಕ್ಯಾರಿ ಮಾಡಬೇಕು ಹೇಗಪ್ಪ ಕ್ಯಾರಿ ಮಾಡೋದು ಹೊಡೆದೋದ್ರೆ ಏನು ಮಾಡೋದು ಈ ಥರ ಎಲ್ಲ ಟೆನ್ಷನ್ನೇ ಬೇಡ ಬ್ಯಾಗ್ನಲ್ಲಿ ಅಥವಾ ಹಾಗೆ ಗಾಜಿನ ಬಳೆನ ಕ್ಯಾರಿ ಮಾಡ್ತೀರಾ ಅಂತಂದರೆ ಬಳೆಯನ್ನು ಒಂದು ಸಾಕ್ಸನ್ನು ತಗೊಂಡು ಸಾಕ್ಸ್ ಒಳಗಡೆ ಈ ರೀತಿ ಹಾಕೋಬೇಕಾಗತ್ತೆ ಈ ವಿಧಾನದಲ್ಲಿ ಬಳೆಯನ್ನು ಸಾಕ್ಸ್ ಒಳಗಡೆ ಹಾಕಿ ನಂತರ ಆ ಕಡೆ ಈ ಕಡೆ ಎಕ್ಸ್ಟ್ರಾ ಇರೋವಂಥ ಬಟ್ಟೆನ ಈ ಥರ ಮಡಚ್ಬಿಡ್ಬೇಕಾಗತ್ತೆ ಇದನ್ನು ಬ್ಯಾಗ್ನಲ್ಲಿ ಇಟ್ಟು ಕ್ಯಾರಿ ಮಾಡೋದ್ರಿಂದ ಗಾಜಿನ ಬಳೆಗಳು ಒಡೆಯೋದಿಲ್ಲ ತುಂಬಾ ಸೇಫಾಗಿರುತ್ತೆ ಇದು ಒಂದು ಸಿಂಪಲ್ ಇರ್ಬೋದು ಬಟ್ ಆದರೆ ತುಂಬಾ ಉಪಯೋಗಕ್ಕೆ ಬರುತ್ತೆ ಮುಂದಿನ ಟಿಪ್ ಒಂದು ಲೋಟದಲ್ಲಿ ಬಿಸಿ ನೀರನ್ನು ತಗೊಂಡಿದ್ದೀನಿ ಅದರ ಜೊತೆಗೆ ಇನ್ಸ್ಟಂಟ್ ಕಾಫಿ ಪುಡಿಯನ್ನು ಹಾಕ್ಕೊಳ್ತಾ ಇದ್ದೀನಿ ಇನ್ಸ್ಟಂಟ್ ಕಾಫಿ ಪುಡಿನ ಬಳಸಿ ಮಿಕ್ಸ್ ಮಾಡ್ಕೊಂಡಿದ್ದಾಗಿದೆ ಕೆಲವರಿಗೆ ಕಾಫಿ ಅಂದರೆ ತುಂಬಾ ಇಷ್ಟ ಆದರೆ ಆರೋಗ್ಯಕ್ಕೆ ಒಳ್ಳೆಯದಲ್ಲ ಅಂಥೇಳಿ ಕಾಫಿ ಕುಡಿಯೋದು ಬೇಡವೋ ಅಂಥೇಳಿ ಚಿಂತೆ ಮಾಡ್ತಾ ಇರ್ತಾರೆ ಅಂಥವರು ಈ ರೀತಿ ಬಿಸಿ ನೀರಿನ ಜೊತೆ ಕಾಫಿ ಪುಡಿಯನ್ನು ಹಾಕಿ ಬ್ಲ್ಯಾಕ್ ಕಾಫಿನ ಸಿದ್ಧ ಮಾಡ್ಕೊಂಡು ಕುಡೀರಿ ವೆಯ್ಟ್ ಲಾಸ್ ಕೂಡ ಹಾಕ್ತೀರ ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು ಕಾಫಿ ಕುಡಿದಂಗೂ ಕೂಡ ಆಗುತ್ತೆ ಮುಂದಿನ ಟಿಪ್ ಮಿಕ್ಸಿ ಜಾರ್ನಲ್ಲಿ ಕೆಲವೊಮ್ಮೆ ಈ ಬ್ಲೇಡ್ ಕೆಳಗಡೆ ಎಲ್ಲ ಮಸಾಲೆ ಎಲ್ಲ ಸಿಕ್ಕಾಕೊಂಡಿರುತ್ತೆ ನಾವು ಎಷ್ಟೇ ಕ್ಲೀನ್ ಮಾಡಿದರೂ ಕೂಡ ಕ್ಲೀನ್ ಆಗೋದಿಲ್ಲ ಅದಷ್ಟೇ ಅಲ್ಲ ಬ್ಲೇಡ್ ಕೂಡ ಸ್ವಲ್ಪ ಹಾಳಾಗಿರುತ್ತೆ ಕೆಲವೊಮ್ಮೆ ಗಾಢವಾದ ಮಸಾಲೆನ ರುಬ್ಬಿದಾಗ ಇದರಿಂದ ಆ ಮಸಾಲೆ ವಾಸನೆ ಅನ್ನೋದು ಬರ್ತಾ ಇರುತ್ತೆ ತೇವಾಂಶ ಎಲ್ಲ ಹಾಗೇ ಇದೆ ನಾವು ಕ್ವಿಕ್ಕಾಗಿ ಯಾವುದಾದ್ರು ಪುಡಿಗೆ ಅಂಥೇಳಿ ಮಿಕ್ಸಿ ಜಾರನ್ನು ರೆಡಿ ಮಾಡ್ಕೋಬೇಕು ಅಂತ ಅನ್ನೋರು ಜಸ್ಟ್ ಹೀಗೆ ಸ್ಟವನ್ನ ಹಚ್ಚಿ ಸ್ಟವ್ ಮೇಲೆ ಮಿಕ್ಸಿ ಜಾರನ್ನು ಉಲ್ಟಾ ಈ ಥರ ಇಟ್ಬಿಡಿ ಈ ಥರ ಸಣ್ಣ ಊರಿನಲ್ಲಿ ಮಿಕ್ಸಿ ಜಾರನ್ನು ಒಂದು ನಿಮಿಷಗಳ ಕಾಲ ಬಿಸಿ ಮಾಡೋದ್ರಿಂದ ತುಂಬ ಚೆನ್ನಾಗಿ ಮಿಕ್ಸಿ ಜಾರ್ ಅನ್ನೋದು ಡೀಪ್ ಕ್ಲೀನ್ ಆಗಿಬಿಡತ್ತೆ ಮಸಾಲೆ ಎಲ್ಲ ಇದ್ದರೆ ಸುಟ್ಟು ಉದ್ರೋಗ್ಬಿಡತ್ತೆ ಅಂದರೆ ಕಣ್ಣಿಗೆ ಕಾಣದೇ ಇರೋವಂಥ ಸಣ್ಣ ಸಣ್ಣ ಮಸಾಲೆ ಎಲ್ಲ ಸಿಕ್ಕಾಕೊಂಡಿದ್ರೆ ಅದು ಸುಟ್ಟು ಹೋಗುತ್ತೆ ತುಂಬ ಚೆನ್ನಾಗಿ ಡೀಪ್ ಕ್ಲೀನ್ ಆಗುತ್ತೆ ಬ್ಲೇಡ್ ಕೂಡ ಅಷ್ಟೇ ಬಿಸಿ ಮಾಡೋದ್ರಿಂದ ಶಾರ್ಪ್ ಆಗುತ್ತೆ ಈ ಥರ ಮಿಕ್ಸಿ ಜಾರನ್ನು ಬಿಸಿ ಮಾಡಿ ನಂತರ ಪುಡಿ ಏನಾದರೂ ಮಾಡ್ಕೋಬೇಕು ಅಂತಂದಾಗ ಪುಡಿಯನ್ನು ಮಾಡ್ಕೊಂಡು ನೋಡಿ ತುಂಬ ಚೆನ್ನಾಗಿ ರುಬ್ಕೋಬೋದು ಈ ಟಿಪ್ ತುಂಬಾ ಉಪಯೋಗ ಆಗುತ್ತೆ ಎಷ್ಟೋ ಕಷ್ಟಪಡೋದು ಕೂಡ ತಪ್ಪತ್ತೆ ನಾನಿಲ್ಲಿ ಒಂದು ಕುಟಾಣಿಯನ್ನು ತಗೊಂಡಿದ್ದೀನಿ ಇವಾಗ ಕುಟಾಣಿಗೆ ಒಂದು ಇಡೀ ಆಗೋಷ್ಟು ಬೆಳ್ಳುಳ್ಳಿನ ಹಾಕಿದ್ದೀನಿ ಅದ್ರ ಜೊತೆಗೆ ಹಸಿರು ಖಾರದ ಮೆಣಸಿನಕಾಯನ್ನು ಹಾಕ್ಕೊಂಡಿದ್ದೀನಿ ಮೆಣಸಿನಕಾಯನ್ನ ಮತ್ತು ಬೆಳ್ಳುಳ್ಳಿನ ಈ ರೀತಿ ಕುಟ್ಕೊಳ್ತಾ ಇದ್ದೀನಿ ತರಿತರಿಯಾಗಿ ಕುಟ್ಕೊಳ್ತಾ ಇದ್ದೀನಿ ನಿಮಗೆ ಕುಟಾಣಿಲಿ ಕುಟ್ಟೋಕ್ಕೆ ಇಷ್ಟ ಇಲ್ಲ ಅಂತನೋರು ನೀವು ಬೇಕಿದ್ರೆ ಬ್ಲೆಂಡರ್ ಜಾರ್ ಬರುತ್ತಲ್ಲ ಅಂದರೆ ಚಿಕ್ಕ ಜಾರ್ ಬರುತ್ತಲ್ವ ಆ ಜಾರಿಗೆ ಇದೆರಡನ್ನೂ ಹಾಕಿ ತರಿತರಿಯಾಗಿ ರುಬ್ಕೊಬೋದು ಆದರೆ ಕುಟ್ಟಿ ಮಾಡಿದರೆ ಅದು ರುಚಿ ಚೆಂದ ನೋಡ್ರಿ ಒಂದು ಪಾತ್ರೆಯನ್ನು ತೊಗೊಂಡಿದ್ದೀನಿ ಅಥವಾ ಒಂದು ಬೌಲ್ ಆದರೂ ತೊಗೊಳ್ಳಿ ಮೂರು ಸ್ಪೂನ್ ಆಗೋಷ್ಟು ಕಡಲೆ ಹಿಟ್ಟನ್ನು ಹಾಕಿದ್ದೀನಿ ನಂತರ ಅದಕ್ಕೆ ಸ್ವಲ್ಪ ನೀರನ್ನು ಹಾಕಿದ್ದೀನಿ ನೀರನ್ನು ಹಾಕಿದ ನಂತರ ಇದನ್ನು ಚೆನ್ನಾಗಿ ಈ ಥರ ಮಿಶ್ರಣ ಮಾಡ್ಕೊಳ್ತಾ ಇದ್ದೀನಿ ಗಂಟುಗಳು ಇರೋ ಥರ ಚೆನ್ನಾಗಿ ಕಲಿಸ್ಕೋಬೇಕಾಗತ್ತೆ ಒಂದು ಬಾಣಲೆಯನ್ನು ಕಾಯ್ದಿಕ್ಕೆ ಅಂತ ಹೇಳಿಟ್ಟು ಎಣ್ಣೆನ ಹಾಕಿ ಎಣ್ಣೆ ಕಾದ ನಂತರ ಸಾಸಿವೆನ ಹಾಕಿದ್ದೀನಿ ಸಾಸಿವೆ ಚಿಟಪಟ ಅಂತ ಇದೆ ಈಗ ಜೀರಿಗೆನ ಹಾಕಿದ್ದೀನಿ ಕರಿಬೇವಿನ ಸೊಪ್ಪನ್ನು ಕೂಡ ಹಾಕಿದ್ದೀನಿ ಈಗ ಕುಟ್ಕೊಂಡಿರೋ ಅಂಥ ಹಸಿರು ಮೆಣಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ ಖಾರವನ್ನು ಕೂಡ ಹಾಕ್ತಾ ಇದ್ದೀನಿ ಇದಿಷ್ಟನ್ನು ಹಾಕಿ ಚೆನ್ನಾಗಿ ಚೆನ್ನಾಗಿ ಇದನ್ನ ಮಿಶ್ರಣ ಮಾಡ್ಕೊಳ್ತಾ ಇದ್ದೀನಿ ಇದರ ಹಸಿ ವಾಸನೆ ಹೋಗಬೇಕು ಅಲ್ಲಿವರೆಗೂ ಇದನ್ನ ಹುರ್ಕೋಬೇಕಾಗತ್ತೆ ಈ ಮಧ್ಯದಲ್ಲಿ ನಾನು ಇದಕ್ಕೆ ಸ್ವಲ್ಪ ಇಂಗನ್ನು ಹಾಕೊಳ್ತಾ ಇದ್ದೀನಿ ಕೆಲವರು ಕೇಳಿದ್ರಿ ಇಂಗು ಅಂತಂದ್ರೆ ಏನು ಅಂತೇಳಿ ಇದು ದಿನಸಿ ಅಂಗಡೀಲಿ ಸಿಗುತ್ತೆ ನಮ್ಮ ಗಾದೆ ಮಾತೆ ಇದೆ ಅಲ್ವಾ ಸೊ ಯಾವುದಾದ್ರು ಗಾದೆ ಮತ್ತು ಅಂತೇಳಿ ಕಮೆಂಟನ್ನು ಮಾಡಿ ಇದಿದ್ರೆ ಅಡುಗೆ ರುಚಿ ಜಾಸ್ತಿ ಅಂತಲೇ ಹೇಳ್ಬೋದು ನಂತರ ನೋಡಿ ಸಣ್ಣಕ್ಕೆ ಹಚ್ಕೊಂಡಿರೋಂಥ ಈರುಳ್ಳಿನ ಹಾಕಿದ್ದೀನಿ ಇವಾಗ ಇದಕ್ಕೆ ಸ್ವಲ್ಪ ಅರಿಶಿನದ ಪುಡಿಯನ್ನು ಹಾಕಿದ್ದೀನಿ ಒಂದು ಸ್ವಲ್ಪ ಸ್ವಲ್ಪ ಒಂದು ಸ್ಪೂನ್ ಆಗೋಷ್ಟು ಖಾರದ ಪುಡಿ ಅಂದರೆ ಮನೆಯಲ್ಲೇ ಮಾಡ್ಕೊಂಡಿರೋಂಥ ಸಾಂಬಾರು ಪುಡಿಯನ್ನು ಹಾಕಿದ್ದೀನಿ ಇಷ್ಟನ್ನು ಹಾಕಿ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ ಫ್ರೈ ಮಾಡ್ಕೊಂಡಿದ್ದಾಗಿದೆ ಈಗಾಗಲೇ ಕಡಲೆ ಹಿಟ್ಟಿನ ಮಿಶ್ರಣವನ್ನು ಕಲಸಿ ಇಟ್ಟಿದ್ನಲ್ವ ಅದನ್ನು ಹಾಕಿದ್ದೀನಿ ಕನ್ಸಿಸ್ಟೆನ್ಸಿ ಕಡಲೆ ಹಿಟ್ಟನ್ನು ಬಳಸಿರ್ತೀವಲ್ವ ಗಟ್ಟಿ ಆಗ್ತಾ ಬರುತ್ತೆ ಇದ್ರ ಜೊತೆಗೆ ಸ್ವಲ್ಪ ನೀರನ್ನು ಕೂಡ ನಾನು ಸ್ಟಾರ್ಟಿಂಗಲ್ಲೇ ಸೇರಿಸಿದ್ದೀನಿ ನೋಡಿ ಇದನ್ನು ಚೆನ್ನಾಗಿ ಮಿಶ್ರಣ ಮಾಡ್ಕೊಳ್ತಾ ಇದ್ದೀನಿ ಇವಾಗ ಇದಕ್ಕೆ ಫೈನಲಾಗಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಇದ್ದೀನಿ ಉಪ್ಪನ್ನು ಹಾಕಿದ ನಂತರ ಚೆನ್ನಾಗಿ ಮಿಶ್ರಣ ಮಾಡ್ಕೋಬೇಕು ಇದು ಕನ್ಸಿಸ್ಟೆನ್ಸಿ ಗಟ್ಟಿ ಹಾಕ್ ಿದೆ ಅಂದರೆ ಇದ್ರ ಜೊತೆಗೆ ನೀವು ಸ್ವಲ್ಪ ಬಿಸಿ ನೀರನ್ನು ಸೇರಿಸಿ ಗಟ್ಟಿಯಾಗಿದೆ ಅಂತ ಅನಿಸಿದಾಗ ನೀವು ನೀರನ್ನು ಸೇರಿಸಿ ಕನ್ಸಿಸ್ಟೆನ್ಸಿನ ನೋಡಿ ಈ ರೀತಿ ಗ್ರೇವಿಯ ಹದಕ್ಕೆ ತಗೊಂಡು ಬರಬಹುದು ನಂತರ ಮುಚ್ಚಳವನ್ನು ಮುಚ್ಚಿ ಒಂದು ನಿಮಿಷಗಳ ಕಾಲ ಚೆನ್ನಾಗಿ ಕುದಿಸ್ಕೊಂಬಿಟ್ರೆ ಫೈನಲ್ ಆಗಿ ನೀವು ಇದಕ್ಕೆ ಸ್ಕಿಪ್ ಆಗಿಬಿಟ್ಟಿದೆ ಇಲ್ಲಿ ದಯವಿಟ್ಟು ನೀವು ಕೊತ್ತಂಬರಿ ಸೊಪ್ಪನ್ನು ಹಾಕಿ ಅದ್ರ ಜೊತೆಗೆ ಅರ್ಧ ಹೋಳು ನಿಂಬೆಹಣ್ಣಿನ ರಸನ ಹಾಕಿ ಮಿಶ್ರಣ ಮಾಡಿಬಿಟ್ರೆ ಸೂಪರಾಗಿರೋ ಅಂತ ಜುನ್ಕಾ ರೆಸಿಪಿ ಆಗಿಬಿಡುತ್ತೆ ತುಂಬ ಟ್ರೆಡಿಷ್ನಲ್ ರೆಸಿಪಿ ಇದು ರುಚಿಯಂತೂ ಸಖತ್ತಾಗಿರುತ್ತೆ ದೋಸೆ ಚಪಾತಿ ಜೊತೆಗೆ ಖಂಡಿತ ಟ್ರೈ ಮಾಡಿ ನೋಡಿ ಹೇಗೆ ಬಂತು ರೆಸಿಪಿ ಅಂತೇಳಿ ಕಮೆಂಟ್ ಮಾಡಿ ನೀವು ಕೂಡ ಈ ರೆಸಿಪಿನ ಮನೆಯಲ್ಲಿ ಮಾಡ್ತಿರ್ತೀರಾ ಅದನ್ನು ಕೂಡ ಕಮೆಂಟ್ ಮಾಡಿ ತಿಳಿಸಿ ಇವತ್ತಿನ ವಿಡಿಯೋದಲ್ಲಿ ಯಾವ ಟಿಪ್ ಇಷ್ಟ ಆಯಿತು ಅಂತೇಳಿ ಕಮೆಂಟ್ ಮಾಡಿ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಟ್ಟು ಶೇರ್ ಮಾಡಿ ಮುಂದಿನ ವೀಡಿಯೋದಲ್ಲಿ ಇನ್ನಷ್ಟು ಒಳ್ಳೆ ಟಿಪ್ಸ್ಗಳನ್ನ ಶೇರ್ ಮಾಡೋದಕ್ಕೆ ಬರ್ತೀನಿ ಥ್ಯಾಂಕ್ ಯು ಆಲ್